ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ದಶಮಾಪುರ ಗ್ರಾಮ ಪಂಚಾಯ್ತಿ ವ್ಯಾಪ್ತಿಯ ನಾಣ್ಯಾಪುರ ಗ್ರಾಮ ಕೋಳಿ ಕೂಗದ ಗ್ರಾಮವೆಂದೇ ಪ್ರತೀತಿಯಲ್ಲಿದೆ. ಈ ಗ್ರಾಮ ಬಹು ವೈಶಿಷ್ಟ್ಯತೆಗಳನ್ನು ತನ್ನೊಡಲಲ್ಲಿ ಹುದುಗಿಸಿಕೊಂಡಿದೆ. ಈ ಗ್ರಾಮ ಪ್ರಮುಖ ಮೂರು ಕೋಮಿನವರು ವಾಸವಿರುವ ಗ್ರಾಮದಲ್ಲಿ ಪರಸ್ಪರ ಅನೂನ್ಯತೆ ಸಹಬಾಳ್ವೆಯಿಂದ ಸೌಹಾರ್ದತೆ ವಾತಾವರಣ ಮನೆಮಾಡಿದೆ. ನಾಣ್ಯಾಪುರ ಗ್ರಾಮ ಕೋಳಿ ಕೂಗದ ಗ್ರಾಮ ಎಂದೇ ಪ್ರತೀತಿಯಿದೆ. ಇಲ್ಲಿ ಅನಾದಿ ಕಾಲದಿಂದ ಈವರೆಗೂ ಕೋಳಿ ಸಾಕಾಣಿಕೆ ಬಳಕೆ ನಿಷಿದ್ಧ. ಶ್ರೀಜಗಲೂರಪ್ಪ ಸ್ವಾಮಿ ಗ್ರಾಮದ ಆರಾಧ್ಯ ದೈವವಾಗಿದೆ. ಭರತ, ಹೊಸ್ತಿಲ, ಹುಣ್ಣಿಮೆ ಹಾಗೂ ದೀಪಾವಳಿಯಂದು ಪ್ರತಿ ವರ್ಷದ ಈ ಎರಡು ಸಂದರ್ಭದಲ್ಲಿ ಜಗಲೂರಪ್ಪ ಹಬ್ಬ ಆಚರಣೆ ಆಚರಿಸಲಾಗುತ್ತದೆ. ಈ ಹಬ್ಬ ದೇವರ ಎತ್ತುಗಳ ಮೆರೆಸುವ ವಿಶಿಷ್ಟವಾದ ಹಾಗೂ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಯಾಗಿದೆ. ಮ್ಯಾಸ ಬೇಡರ ಮೂಲ ಪುರುಷ ಪಾಪನಾಯಕ ಸ್ಮರಣಾರ್ಥ ಹದ್ದುಗೆ ನಿರ್ಮಿಸಿ ಆರಾಧಿಸಲಾಗುತ್ತದೆ. ಪಾಪನಾಯಕರ ಎತ್ತುಗಳಾದ ಕಿಲಾರಿ ಎತ್ತುಗಳನ್ನು ಸಂಪೋಷಿಸಿ ಸಂರಕ್ಷಿಸಿ ಅವುಗಳನ್ನು ಮೆರೆಸುವ ಜಾನಪದೀಯ ಹಬ್ಬವಾಗಿದೆ. ತನು ಮನ ಶುದ್ಧತೆಯಿಂದ ಆರಾಧಿಸಿದರೆ ಜಗಲೂರಪ್ಪ ತನು ಮನ ಶುದ್ಧತೆಗೆ ಪ್ರಸನ್ನನಾಗುತ್ತಾನೆಂದು ನಾಣ್ಯಾಪುರ ಗ್ರಾಮದ ಭಕ್ತರ ಅಭಿಪ್ರಾಯವಾಗಿದೆ. ನಡೆದುಕೋ ಪಡೆದುಕೋ ಅಂದರೆ ಶ್ರದ್ಧಾ ಭಕ್ತಿಯ ಆಧಾರದ ಮೇಲೆ ಜಗಲೂರಪ್ಪ ದೇವರ ಒಲುಮೆ ಸಾಧ್ಯ ಎನ್ನುತ್ತಾರೆ ಗ್ರಾಮದ ಹಿರಿಯರು. ವಿ.ಜಿ. ವೃಷಭೇಂದ್ರ ಕೂಡ್ಲಿಗಿ.
ನಮ್ಮ ಹೆಸರು ಜಗಳೂರು ಪಾಪಯ್ಯ ಅಂತ.
ಏನಣ್ಣ ಇದು ಉತ್ಸವ ಎಷ್ಟು ದಿನ ಮಾಡಿಸ್ತೀರಿ, ಯಾವಾಗ ಮಾಡಿಸ್ತೀರಿ?
ನಾವು ಇವಾಗ ಹಿಂದಿನ ಕಾಲದಿಂದ ನಮ್ಮದು ಊರು ಹಳೆಚೂರಿ ಪಾಪನಟ್ಟಿ, ನಮ್ಮದು ವಾಸವಾದ ಚಿತ್ರದುರ್ಗ ಜಿಲ್ಲೆ ತುರ್ನೂರು ಹೋಬಳಿ ಬೆಳಗಟ್ಟ ಪಂಚಾಯತಿ.
ವರ್ಷ ವರ್ಷ ಮೂಲ. ಹ್ಮ್ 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 ಇಲ್ಲಿ ಎಷ್ಟು ವರ್ಷ ಆಯ್ತು ಬಂದು? ಇಲ್ಲ ಎಷ್ಟು ತಲೆಮಾರು?
ನಾವು ನಮ್ಮ ಅಜ್ಜ ತಾತರಿದ್ದ ಕಾಲದಿಂದ ಮುತ್ತಾತ ಕಾಲದಿಂದ ಬರ್ತೇವೆ.
ಮುತ್ತಾತರ ಕಾಲದಿಂದ ಬರ್ತಾ ಇದ್ವಿ.
ಇಲ್ಲೇ ಇಲ್ಲೇನಾ?
ಇಲ್ಲೇ ಮನೆ ದೇವ್ರ
ಇಲ್ಲೇ ಇದೆ ನಮ್ಮ ಮನೆ ದೇವರು ಇದೇನ.
ಹೌದಾ?
ಇದ್ದನು ಮ್ಯಾಸಮಂಡಲ ನಾವು ಆದಿವಾಸ ಬುಡಕಟ್ಟಿ ಜನ.
ಹ್ಮ್ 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 ಹ್ಮ್
ಹಿಂದಿನ ಕಾಲದಿಂದ ನಾವೆಲ್ಲ ಇಲ್ಲಿಗೆ ಬಂದು ಹಣ್ಣು ಕಾಯಿ ಪೂಜೆ ಇದು ಬಾಡು ಬಂತು ಎಲ್ಲ.
ಎಲ್ಲ ಬಾಡು ಗೀಡು ಎಲ್ಲ ನಾವು ಎಲ್ಲ ನೋಡ್ಕೊಂಡ್.
ಇವಾಗ ಎತ್ತು ಕಾಯೋರಿಗೆ ಬಾಡು ಗೀಡು ಎಲ್ಲ ನಾವೇ ಸತತವಾಗಿ ಸರ್ಕಾರದಿಂದ ಯಾವ್ದು ಸಲಕರಣೆ ಇಲ್ಲ ಅವ್ರಿಗೇನು.
ಹಾ, ಹೌದಾ?
ಹೌದು, ಏನಿದ್ರು ನಾವೇ ಹಾಕ್ಯಂತೀವಿ, ಅಣ್ಣ ತಮ್ಮ ಎಲ್ಲಾನು ಹಾಕ್ಕೊಂಡು
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿಂದ ಒಂದು 100 ಜನ ಬರ್ತೀವಿ.
ನಾವು
ಬರ್ತೀರಾ ಪ್ರತಿ ವರ್ಷ?
ಪ್ರತಿ
ವರ್ಷ ಪ್ರತಿ ವರ್ಷ 100 ಜನ
ಹೌದಾ?
ಒಂದು ವರ್ಷ ಬರ್ತಾ ಇದ್ದೀವಿ ನಾವು.
ನಾವು ಅಲ್ಲಿಂದ ಬರ್ತೀವಿ.
ಹಾ ಹಾ. ಅಲ್ಲ, ಇಲ್ಲಿ ವಾಸ ಇಲ್ಲ ನೀವು?
ವಾಸ ಇಲ್ಲ.
ಆ ವಾಸ ಇಲ್ಲ, ಯಾಕಂದ್ರೆ ನಮ್ಮ ಅಣ್ಣ ತಮ್ಮಗಳು ಇದ್ದಾರೆ.
ಇದಾರೆ, ಅದೇ ಅದೇ ಅವ ಮನ್ತಂದಾರ ಅದಿರಿ ಅಷ್ಟೇ, ಮನ್ತಂದಾರ ಅದಿರಿ.
ಯಾಕಂದ್ರೆ ಹಿಂದಿನ ಕಾಲದಿದ್ದ ಇತ್ಲಾಗ ಒಬ್ಬ ಅಜ್ಜ ಬಂದಿದ್ದಾನ, ಅತ್ಲಾಗ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆ ಕಾಲದಿದ್ದ ಅವಾಗ್ಲಿದ್ದ ಅತ್ಲಾಗ ಅವರ ಇದ್ರೆ.
ಕಾಲ್ ಎಡಗೈಯಿಂದ ಬಂದಿದ್ದಾರೆ ನಮ್ಮವರು.
ಹೌದಾ? ಎಲ್ಲಿಂದ ಬಂದಿರಿ?
ಹಿಂದಿನ ಕಾಲದಿದ್ದ ಹಳೆ ಚೂರಿ ಪಾಪ
ಹಳೆ ಚೂರಿ ಪಾಪನಟ್ಟಿ ಇಲ್ಲಿಂದ ಒಂದು
ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು 100 ಕಿಲೋಮೀಟರ್ ಆಗುತ್ತೆ.
80 100 ಕಿಲೋಮೀಟರ್ ಆಗುತ್ತೆ.
ಒಟ್ಟು 100 ಕಿಲೋಮೀಟರ್ ಆಗುತ್ತೆ.
100 ಕಿಲೋಮೀಟರ್.
ಯಾವಾಗ ನೀವು ಬಿಟ್ಟಿದ್ದೆ ಯಾವಾಗ?
ನಾವು ಯಾವಾಗಂದ್ರೆ ನಮ್ಮ ತಾತಾರು ನಮ್ಮ
ಸೋಮವಾರ.
ನಾಲ್ಕಪ್ಪ.
ನಾಯಕಪ್ಪ. ಏನ್ ಯಜಮಾನ ಇದು ಹಬ್ಬ? ಏನ್ ಹಬ್ಬ ಇದು?
ಎರಡು ಸಲ ದೀಪಾವಳಿಗೆ ಒಂದಾಟ, ಈ ಭರತನಿಗೆ ಒಂದಾಟ, ಅಜ್ಜ ಮುತ್ತ ತಲೆಯಿಂದ ನಡೆದಟ.
ಏನ್ ಹಬ್ಬ ಅಂತಾರೆ ಇದಕ್ಕ? ಯಾವ ಹಬ್ಬ ಅಂತಾರ?
ಜಗಳೂರಪ್ಪ ಸ್ವಾಮಿ.
ಜಗಲೂರಪ್ಪ ಸ್ವಾಮಿ ಹಬ್ಬ.
ಹಾಂ,
ಏನೇನ್ ಮಾಡ್ತೀರಿ ನೀವು? ಎಷ್ಟು ದಿನ ನಡೀತದೆ? ಒಂದ್ ದಿನ ನಡೀತದೆ, 2 ದಿನ ನಡೀತದೆ?
3 ದಿನ.
ಜಾತ್ರೆ ಎಷ್ಟು ದಿನ ನಡೀತದೆ ಇದು ಉತ್ಸವ?
3 ದಿನ.
3 ದಿನ.
ಹೌದು.
ಏನೇನ್ ಮಾಡ್ತಾರೆ? ಫಸ್ಟ್ನೇ ದಿನ ಏನ್ ಮಾಡ್ತಾರ?
ಫಸ್ಟ್ನೇ ದಿನ
ಪಾಪಣ್ಣ,
ಪಾಪಣ್ಣ ಅಂತಾರ. ಎಂತ ಪಾಪಣ್ಣ ಅಂತಾರ?
ಎತ್ತಿನ ಪಾಪಣ್ಣ.
ಹೌದಾ? ಕಿಲಾರಿ ಪಾಪಣ್ಣ.
ಕಿಲಾರಿ.
ಈಗ ನಿಮ್ ಕೆಲಸ ಏನಲ್ಲಿ?
ನಮ್ ಕೆಲಸ ದೇವ್ರದಾನ ಕಾಯೋದು,
ಮತ್ತೆ ಎತ್ತುಗಳು?
ಎತ್ತುಗಳು ಕಾಯೋದು.
ಎತ್ತುಗಳ ಎಷ್ಟದ ಎತ್ತುಗಳು?
ಎತ್ತುಗಳು ಒಂದು 60 ಒಂದು 80 ಕದ.
80, 100, ಒಟ್ಟು 80ರಿಂದ 100, 100 ಒಟ್ಟು ಹೆಚ್ಚು ಕಮ್ಮಿ ಆಗ್ತಿರ್ತವೆ. ಅವನ್ನೆಲ್ಲ ನೀವು ಸಾಕ್ತೀರಿ?
ನಾವು ಸಾಕ್ತೀವಿ. ಅಡಿಗೆ ಹೊಡ್ಕೊಂಡ್ ಹೋಗ್ತೀವ.
ಹ್ಮ್
ಅಡಿಗೆ ಹೊಡ್ಕೊಂಡ್ ಹೋದಾಗ ಅಲ್ಲಿ ನಾವು ಹೋದಾಗ ಇವು ಅಡಿ ಚಿರತೆ ಬರ್ತಾವ್ರಿ.
ಹ್ಮ್ ಹಾ
ಆ ಚಿರತೆ ಬಂದಾಗ ಹೆಂಗ್ ಮಾಡ್ತಾವ ಅವು?
ಹ್ಮ್
ಚಿರತೆ ಬಂತಂತಂದು ಎಲ್ಲಾ ದನಗಳು ಒಂದಾಗಿ ಆ ಚಿರತೆನೆಲ್ಲ ಓಡಿಸ್ತಾವ್ರಿ ಅವು.
ಬಾಬಾ.
ಓಡಿಸ್ತಾವ್ರಿ.
ಹ್ಮ್ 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 ಹ್ಮ್.
ಆ ಓಡಿಸಿದಾಗ ಮೊನ್ನೆ ಒಂದು ಕಡ್ದತ್ರಿ, ಚಿರತೆ ಕಡ್ದತ್ರಿ.
ಏನ್ ಕಡಿದಿತ್ತು? ಹೌದಾ?
ಚಿರತೆ ಕಡ್ದಾಗ ಬಾಯಿ ನೀರ್ ಕುಡ್ದಾಗ ಇದ್ರಾಗ ಗಂಟ್ಲ ನೀರ್ ಬರೋವ್ರಿ.
ಹ್ಮ್. ಬಾ ಬಾ.
ಆ ದೇವ್ರ ಸೆಕದಿಂದ ಅದ ಹಂಗ ಬದುಕಂತ ಏನಾಗಿಲ್ರಿ.
ಬದುಕಂತ ಏನಾಗಿಲ್ಲ ಅದಕ್ಕೆ. ಬಾ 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 ಬಾ. ನಿಮ್ಮ ಹೆಸರು ಏನಂದ್ರಲ್ಲ?
ಪಾಪಣ್ಣ.
ಪಾಪಣ್ಣ. ನಿಮ್ಮ ಎಷ್ಟು ಮಂದಿ ಇದ್ರಿ ನೀವೆಲ್ಲ?
ನಾವು ಒಂದ್ ನಾಲ್ವರು ಅದೀವ್ರಿ.
ಅಲ್ಲ, ಅಣ್ಣ ತಮ್ಮಗಳು ಎಲ್ಲ ಸೇರಿ ಒಟ್ಟು
ನಮ್ಮ ಅಣ್ಣ ತಮ್ಮಳ ಒಂದ್ 10 ಮಂದಿಗೆ ಅದೀವಿ ಇದ ಊರಾಗ.
ಎಲ್ಲ 10 ಮಂದಿ ಇದೇ ಊರಾಗ ಇರತಕ್ಕಂಥ ನಿಮ್ದೇ ಕೆಲಸ ಅಂದ್ರೆ ಒಟ್ಟ ಅಂದ್ರೆ ನೀವು ಹೆಂಗಂದ್ರೆ ಸರಿ.
ಗಂಗಿಗೆ ಹೋಗಿತ್ತು ನಿನ್ನೆ.
ಹಾ
ಇವತ್ತು ದೇವ್ರ ಎತ್ತು ಕಟ್ಟಿ ಮ್ಯಾಕ್ ಬಂದು ಎತ್ತು ಮೆರ್ಸಿದ್ರು.
ಹ್ಮ್. ಹಾ, ಎತ್ ಮರ್ಸಿದ್ರು, ಎತ್ ಮೆರ್ಸಿದ್ರಲ್ಲ ಅದು ಹಿಂಗ ಹಿಂಗ ಇದು ಮಾಡೋದು, ಕರ್ಕೊಂಬರೋದು, ಅಲ್ಲಿಂದ ಕರ್ಕೊಂಬರೋದು, ಅಟ್ಟಿಯಿಂದ ಬಿಟ್ಟು ಬರೋದು. ಕಿಲಾರಿ ಅವರು ಓಡ್ಸ್ಕೊಂಡ್ ಬರ್ತಾರ. ಎಲ್ಲಿಗೆ ಹೋಗ್ತಾರೆ? ಇಲ್ಲಿದ್ದ ಗುಡಿ ತಗ್ಲಿದ್ದ ಎಲ್ಲಿ ಕರ್ಕೊಂಡ್ ಹೋಗ್ತಾರ? ಮಾರಮ್ಮನ ಕಟ್ಟೆನ ಏನದು?
ಮಾರಮ್ಮ.
ಮಾರಮ್ಮ ಗುಡಿ ತನಕ ಹೋಗಿ ಹಿಂಗ ತಿರ್ಗಾಕೊಂಡ್ ಬರ್ತಾರ.
ತಿರ್ಗಾಕಿ ನೋಡಿ, ಅವ ಯಾವ ಕಾಲಕ್ಕ ನಡ್ದೈತಿ,
ಎಷ್ಟು ವರ್ಷದಿಂದ ನೋಡಕತ್ತೀನಿ ನೀನ್ ಇದು ಹಬ್ಬನ?
ಎಷ್ಟು ತಲೆ ಮುಂದೆ
ಹಾ,
ಯಾವ ಕಾಲಕ್ಕ ನಡ್ದೈತಿ ಅದು.
ನಡ್ದತ್ತಾ? ಹ್ಮ್ ಹ್ಮ್ ಎಲ್ಲ ಸೇರಿ ಮಾಡ್ತಾರಲ್ಲ ಊರು ನಾಣ್ಯಾಪುರದಾಗ ಎಲ್ಲರೂ ಎಲ್ಲಾ ಜನಂದು ಎಲ್ಲರೂ ಸೇರಿ ಹಬ್ಬ ಮಾಡ್ತಾರ.
ಎಲ್ಲರೂ ಸೇರಿ ಮಾಡೋದು.
ಪ್ರತಿ ವರ್ಷ ಯಾವಾಗ ನಡೆಯುತ್ತೆ?
ಮತ್ತೆ ದೀಪಾವಳಿಗೆ.
ಅಲ್ಲ, ಪ್ರತಿ ವರ್ಷ ಯಾವಾಗ ಯಾವಾಗ ಯಾವ್ದು ಯಾವ ಭಾರತ ಹುಣ್ಣಿಮೆ, ಭಾರತ ಹುಣ್ಣಿಮೆಯಾಗ, ದೀಪಾವಳಿ, ಮತ್ತೆ ಎರಡು ಗೌರಹುಣ್ಣಿಮೆ, ಮೂರು ಹಬ್ಬಗಳಾಗನು ಇದ್ ಮಾಡ್ತಾರ, ಒಣಸ್ತಾರ ಇಲ್ಲ?
ವರ್ಷದಾಗ 2 ಸಲ.
ಎರಡ್ ಸಲ.
ಎರಡು ಹಬ್ಬ ಅದ್ರಾಗ ಇರ್ತಾವ, ಅಲ್ಲೆಲ್ಲಿದ್ದ ಬರ್ತಾವ ಇಲ್ಲಿಗೆ ಗುಡಿ ತಕ ಬಂದ ಕಟ್ಟೆ ಮೇಲೆ ನಿಂತ್ಕಂತಾವ.
ವರ್ಷದಾಗ ಎರಡು ಸರಿ ಹಾ, ಇಲ್ಲಿ ಗುಡಿಗೆ. ಹಾ
ಮತ್ತ ನಾವು ಈ ಗ್ರಾಮ ಎಷ್ಟೊತ್ತಾತ ಅಷ್ಟೊತ್ತಿಗೆ ಅಲ್ಲಿ ಮಾರಮ್ಮನ ಗುಡಿ ಒಂದು ಸುತ್ತಿ ಐತಲ್ಲ,
ಹಾ ಮುನ್ನೋಡೋಗ್ರೆ.
ನಿಮ್ ನೋಡೋದು ನಿಮ್ ಪಾಡಿ ನೀವು ನೋಡ್ರಿ, ಅಡ್ಡಿ ತಕ ಇತ್ತಾಗ ನೋಡ್ತೀರ ನೀವೇನ್ ಹೆಣ್ಮಕ್ಳಲ್ಲ.
ಎರಡನೇ ದಿನ ಮಾಡ್ತೀರಿ?
ರೊಟ್ಟಿ ಹಬ್ಬ ಮಾಡ್ತೀವಿ.
ರೊಟ್ಟಿ ಹಬ್ಬ ಮಾಡ್ತೀರಾ? ಹಾ, ಮತ್ತೇನ್ ಮಾಡ್ತೀರಾ ಅವತ್ತು?
ಅವತ್ತು ಸಾಂಬಾರ್ ದಿನ ಮತ್ತೆ ಪಂಕ್ತಿ ಪಂಕ್ತಿ ಮಾಡ್ತಾರೆ.
ಹಾ ಹಾ, ಮೂರನೇ ದಿನ ಏನ್ ಮಾಡಿ?
ಊಟ.
ಎತ್ತುಗಳ ಹಟ್ಟಿ.
ದೇವರ ಎತ್ತುಗಳ ಹಟ್ಟಿ ಅಲ್ಲ?
ಹಟ್ಟಿ.
ಹಟ್ಟಿ, ಯಾಕಂದ್ರೆ ಗ್ರಾಮ್ಯ ಭಾಷೆ ಒಳಗೆ ಬಳಸ್ತಾರೆ.
ಹಟ್ಟಿ ಅದು. ಹೌದು ಹೌದು ಹೌದು, ದೇವರ ಎತ್ತುಗಳ ಹಟ್ಟಿ. ಸರ್, ಇಲ್ಲಿ ಎಷ್ಟು ಎತ್ತುಗಳು ಅದಾವ ಸರ್? ಇಲ್ಲ,
ಸುಮಾರು 80ರಿಂದ 100, 110,
100 ಇದಾವೆ, 100
110 ಒಟ್ಟು 80ರಿಂದ 100, 110.
110, 110.
ಹ್ಞೂ ಹ್ಞೂ. ಅಲ್ಲ, ಯಾರು ಈ ಒಬ್ಬರೇ ಇದು ಮಾಡ್ತೀರಾ ನೀವು ಮೇಂಟೆನೆನ್ಸ್?
ಕಿಲಾರಿಗಳು ಅಂತಿದ್ದಾರೆ ಸರ್.
ಕಿಲಾರಿ ಅಂತ ಒಂದು ಮನೆತನ.
ಅವರು
ಹಾಂ
ಆ ಮನೆತನದಲ್ಲಿ
ಅಣ್ಣ ತಮ್ಮಂದ್ರಿಗೆ ಹಾಲಿ ಮೂವರಿದ್ರು ಸರ್.
ಹ್ಞೂ ಹ್ಞೂ
ಇಬ್ರು
ಅಣ್ಣತಮ್ಮ
ಹ್ಞೂ ಹ್ಞೂ.
ತೀರ್ಕೊಂಡ್ರೆ ಒಬ್ರು ಅವ್ರ ಮಕ್ಕಳೆಲ್ಲ ಸೇವೆ ಮಾಡ್ತಾರೆ ಇದನ್ನ.
ಹೆಸರು ಸರ್, ಅವ್ರ ಹೆಸರು? ಅವ್ರ ಹೆಸರು?
ಎತ್ತಿನ ಹೋಗಪ್ಪ,
ಎತ್ತಿನ ಓಬಪ್ಪ,
ಹ್ಞೂ
ಎತ್ತಿನ ಪಾಪಣ್ಣ,
ಎತ್ತಿನ ಪಾಪಣ್ಣ,
ಹ್ಞೂ.
ಎತ್ತಿನ ಪೂಜಾರಪ್ಪ.
ಆಮೇಲೆ ಪೂಜಾರ, ಎತ್ತಿನ ಪೂಜಾರ
ಎತ್ತಿನ ಪೂಜಾರಪ್ಪ.
ಪೂಜಾರಪ್ಪ
ಹೆಸರೇ ಹಂಗೆ ಸರ್, ಅವ್ರ ಮನೆತನದ ಹೆಸರೇ ಹಂಗೆ.
ಹಾಂ ಹಾಂ ಹಾಂ.
ಅಂದ್ರೆ ಅವ್ರ
ಇಲ್ಲ, ಇದು ತಲೆ ತಲಾಂತರ ಬಂದಿರತಕ್ಕಂಥದ್ದು ನೋಡಿ.
ತಲೆ ತಲಾಂತರ ಕಿಲಾರಿ.
ಕಿಲಾರಿ ಮನೆತನ ಅನ್ನೋದು ಮೂಲ ಕಿಲಾರಿ ಮನೆತನ ಅಂತ ಬಂದಿರ್ತದೆ.
ಕಿಲಾರಿ. ಹಾಂ, ಕಿಲಾರಿ ಮನೆತನ ಅಂತಂದು. ಹಾಂ ಹ್ಞೂ.
ಹೌದು, ಕಿಲಾರಿ ಮನೆತನ. ನಾವು ಎತ್ತರು ಕಾಯಿ ಸರ್.
ಸರ್, ಈಗ ಅವ್ರ ಮೇಂಟೆನೆನ್ಸ್ ಹೆಂಗೆ ಸರ್, ನಿರ್ವಹಣೆ ಹೆಂಗೆ ಅಂದ್ರೆ ಅವ್ರದ್ದು ಜೀವನ ಹೆಂಗೆ ಹೆಂಗೆ?
ಸರ್ ಸರ್ ಹೇಳ್ತಾ ಈಗ ಅಣ್ಣ ತಮ್ಮಂದಿರ ಇದಕ್ಕೆ ಸಂಬಂಧಪಟ್ಟಿರ್ತಾರೆ ಸರ್.
ಹಾಂ ಹಾಂ
ಈಗ ದೇವರು ಅಣ್ಣ ತಮ್ಮಂದಿರಿಂದ ಎನ್ಮಲಾರ ಅಂತಿರ್ತಾರಲ್ಲ, ಆ ಅಣ್ಣ ತಮ್ಮಂದ್ರು.
ದೇವ
ಆದ್ರೆ ಇಲ್ಲಿ ಹಂಗಿಲ್ಲ, ಸೌಹಾರ್ದಯುತವಾಗಿ ಎಲ್ಲಾ ಜನಾಂಗದವರು ಅವ್ರಿಗೆ ಒಕ್ಕಿದಾಗ ರೇಷನ್ನು ಕೊಡ್ತಾ ಇದ್ದಾರೆ.
ಹಾಂ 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 ಹಾಂ.
ವರ್ಷಕ್ಕೆ ಇಷ್ಟು ಕಾಯಿಗೆ ಅಣ್ಣ ತಮ್ಮಂದಿರ ಹಿಂಗೆ
ಓಹೋ. ಹಾಂ ಹಾಂ.
ಪ್ರತಿ
ಕೂಡಿಸಿ ಪ್ರತಿ ವರ್ಷ
ಓಹೋ.
ಭಾರತುಣಿ ದಿನದಂದು.
ದಿವಸ ಇವತ್ತು ಕೊಡ್ತಾರೆ.
ಹಾಂ ಹಾಂ.
ಇವತ್ತಿನಿಂದ ಈಗ ಮೂವರು ಅಣ್ಣ ತಮ್ಮಂದಿರಲ್ಲ, ನೆಕ್ಸ್ಟ್ ಇನ್ನೊಂದು ಅಣ್ಣ ತಮ್ಮಂದಿರು, ಈ ರೀತಿ ಚೇಂಜ್ ಆಗ್ತಾರೆ, ಚೇಂಜ್ ಆಗ್ತಾರೆ.
ಹ್ಞೂ. ಓ, ಹಂಗೆ ವರ್ಷ ವರ್ಷ ಚೇಂಜ್ ಆಗ್ತಾರೆ. ಓಹೋ ಓಹೋ.
ಹಾ.
ಹ್ಞೂ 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 ಹ್ಞೂ. ಇಲ್ಲ.
ಇಲ್ಲ, ಬರುತ್ತಲ್ಲ. ಇಲ್ಲ.